Gathavaibhava. ಅರೆ ಇದೇನಿದು ಗತವೈಭವ, ಯಾವ್ದಾದ್ರು ಬುಕ್ ಹೆಸರು ಹೇಳ್ತಿದ್ದೀರಾ ಅಂತ ಯೋಚನೆ ಮಾಡ್ತೀರಾ? ಖಂಡಿತ ಇಲ್ಲ. ಗತವೈಭವ ಸಿನಿಮಾ ಇದೇ ನವೆಂಬರ್ 14ಕ್ಕೆ ಸಖತ್ ಗ್ರ್ಯಾಂಡ್ ಆಗಿ ರಿಲೀಸ್ ಆಗುತ್ತೆ. ಹಾಗಾದ್ರೆ ಆ ಸಿನಿಮಾದ ಕತೆ ಏನು, ಆ ಸಿನಿಮಾದಲ್ಲಿ ಯಾರ್ಯಾರಿದ್ದಾರೆ? ಈಗಾಗಲೇ ನಾವು ಸ್ಯಾಂಪಲ್ಸ್ನ ನೋಡಿದೀವಿ, ನಮ್ಗೊಂದು ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತಾದರೆ ಫುಲ್ ಸ್ಟೋರಿ ಗೊತ್ತಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದ್ರೆ ಮತ್ತೆ ಯಾಕೆ ತಡ, ನಾವಿರೋದೇ ಸ್ಟೋರಿ ಹೇಳೋಕ್ಕೆ. ಸೊ ಚಿತ್ರತಂಡ ನನ್ನ ಜೊತೆ ಜಾಯ್ನ್ ಆಗಿದೆ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನನ್ನ ಜೊತೆ ಇದ್ದಾರೆ ಈ ಸಿನಿಮಾದ ಹೀರೋ ದುಷ್ಯಂತ್. ಹಾಯ್ ಸರ್, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್.
ಆ್ಯಂಡು ಹೀರೋ ಇದ್ಮೇಲೆ ಈ ಸಿನಿಮಾದ ಸಾರಥಿ ಇಲ್ಲ ಅಂದರೆ ಹೇಗೆ ಅಲ್ವಾ? ಸೊ ಈ ಸಿನಿಮಾದ ಸಾರಥಿ ಸಿಂಪಲ್ ಸುನಿ ಅವರಿದ್ದಾರೆ, ಅವ್ರನ್ನೂ ಸಹ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್ ಸರ್, ಹೇಗಿದ್ದೀರಾ? ಡೈರೆಕ್ಟರ್ ಇದ್ಮೇಲೆ ಹೀರೋಯಿನ್ ಇಲ್ಲ ಅಂದರೆ ಹೇಗೆ ಅಲ್ವಾ? ಸೊ ಹೀರೋಯಿನ್ನ ಸಾಕಷ್ಟು ನಾವು ವರ್ಣನೆ ಮಾಡಿದ್ದೀವಿ, ಆದರೂ ಕೂಡ ಈಗ welcome ಮಾಡ್ತೀನಿ ಕಾರ್ಯಕ್ರಮಕ್ಕೆ. ಹಾಯ್ ಆಶಿಕಾ, ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ.
ಮತ್ತೆ ಎಲ್ಲಿ ಕಳೆದೋಗ್ಬಿಟ್ಟಿದ್ರಾ ಆಶಿಕಾ?
ನಾನಾ ಪದೇ ಪದೇ ಕಾಣಿಸ್ಕೊಂಡು ಎಲ್ಲ ಏ ಬರ್ತಾನೆ ಇದ್ದಾರೆ ಸಿನಿಮಾ ಓಕೆ ಅನ್ನೋ ಥರ, ಇನ್ನ ಬಂದ್ರೆ ಒಳ್ಳೆ ಸಿನಿಮಾ ಮಾಡ್ಕೊಂಡು ಬರಬೇಕು ಅನ್ನೋದಷ್ಟೇ.
ನಿಮ್ಮಿಬ್ರಿಗೆ ಎಷ್ಟು ಕಷ್ಟ ಆಯ್ತು ಅವ್ರನ್ನ ಒಪ್ಸೋಕ್ಕೆ?
ಡೈರೆಕ್ಟ್ರನ್ನ ಕೇಳಿ.
ಇಲ್ಲ, ನನಗೊಂದು ಮೈಸೂರಿಂದ ಬೆಂಗಳೂರು ಟ್ರಾವೆಲ್ ಬೇಕಾಯ್ತು ಅಷ್ಟೇ. ನಾನು ಇವ್ರಿಗೆ ಫಸ್ಟ್ ಟೈಮ್ ಕತೆ ಹೇಳಿದ್ದು ಮೈಸೂರಿಂದ ಹೊರಟಿದ್ದೆ, ಫೋನಲ್ಲೇ ಕತೆ ಹೇಳ್ಕೊಂಬಂದಾಗ ಬೆಂಗಳೂರವರೆಗೂ ಕತೆ ಹೇಳಿದೆ. ಸುಮ್ಮನೆ ಆನ್ಲೈನ್ ಹೇಳ್ತೀನಿ ಅಂತ ಶುರು ಮಾಡಿದೆ.
ಓಕೆ,
ಮೇಡಮ್ ಮತ್ತು ಅವ್ರ ಅಮ್ಮ ಕೇಳಿದ್ರು. ಸೊ ಕೇಳ್ತಾ ಕೇಳ್ತಾ ಆಲ್ಮೋಸ್ಟ್ ಬೆಂಗಳೂರವರೆಗೂ ಕೇಳಿದ್ರು.
ಕತೆ ಕೇಳಿದ್ರು ಅಥವಾ ರೆಮ್ಯುನರೇಷನಿಗೆ ಒಪ್ಕೊಂಡ್ರ?
ಓ, ನೀವು ಫಸ್ಟ್ ವಿಡಿಯೋ ಹೇಳ್ತೀರಾ? ಅದು ನಾವು ಫನ್ಗೋಸ್ಕರ ಮಾಡಿದ್ದು. ನನಗೆ ಮೊನ್ನೆ ಒಬ್ಬರು ಪ್ರೆಸ್ ರಿಪೋರ್ಟ್ರ್ ಹೇಳಿದ್ರು, ಹಾಂ, ಸೊ ನೀವು ಹೀರೋನ ಇದು ಮಾಡ್ತಾ ಇದ್ದೀರಾ, ನೀವೇನು ದುಡ್ಡಲ್ಲಿ ಅಳಿತಾ ಇದ್ದೀರಾ, ಹೇಗೇನು ಅಂತ ಸ್ಟಾರ್ಟಿಂಗ್ ಕ್ವಶನ್ನೇ.
ಅದೇ ಕೇಳ್ತಾರೆ.
ನಾನು ಯಾಕೆ ಹಿಂಗೆ ಏನು ನನಗೇನು ಅಂದರೆ, ಇಲ್ಲ ನಿಮ್ದೊಂದು ವಿಡಿಯೋ ಟೀಸರ್ ಬಿಟ್ಟಿದ್ದೀರಾ ಅಂತ. ಇಲ್ಲ ಮೇಡಮ್, ಅದಕ್ಕೂ ಮುಂಚೆ ಹೀರೋದು ಒಂದು ಬಿಟ್ಟಿದ್ದೀವಿ, ತಾವು ದಯವಿಟ್ಟು ಅದು ನೋಡಿ ಅಂತ ಹೇಳಿದೆ.
ಓ,
ಇಲ್ಲ, ಅವ್ರು ಯಾವತ್ತೂ ಸಬ್ಜೆಕ್ಟ್ ವೈಸೇ, ಅದಾದಮೇಲೆ ಪ್ರೊಡ್ಯೂಸರ್ ಹತ್ರ ಮಾತಾಡ್ಕೊಂಡಿರ್ತಾರೆ ಅಷ್ಟೇ. ಬಟ್ ಪ್ರಿಯಾರಿಟಿ ಸಬ್ಜೆಕ್ಟ್.
ಕತೆ ಕೇಳೇ ಒಪ್ಕೊಂಡಿದ್ದು ಆಬ್ವಿಯಸ್ಲಿ.
ಕತೆ ಬೇರೆ 4 ಜನ್ಮದ ಹೇಳಿದ್ದಾರೆ. ಏನು ಸರ್, ಯಾರ್ದು ನೆನಪಾಯ್ತು ಸರ್ ನಿಮಗೆ? ಯಾವ ಜನ್ಮದ ನೆನಪಾಯ್ತು ಅಥವಾ ನಿಮ್ಮದೇ ಏನಾದರೂ 4 ಜನ್ಮದ ಕತೆನೂ ಸರ್?
ಓ.
ಯಾರು ಹಿಂಗೆ ಕೇಳಿರಲಿಲ್ಲ. ಆ ರೀತಿ ಇಲ್ಲ, ಯೋಚನೆ ಮಾಡಿದಾಗ ಹೊಳ್ದಿರ್ಬೋದು. ಕೆಲವು ಕತೆಗಳು ದೇವ್ರು ಕೊಡ್ತಾನೆ, ಸೊ ಅಂಥದ್ರಲ್ಲಿ ಇದೊಂದು
ನಾನೆಲ್ಲ ನಿಮ್ಮದೇ ಇರ್ಬೋದು ಮೋಸ್ಟ್ಲಿ ಅಂತ ಅಂದ್ಕೊಂಡೆ.
ಪುನರ್ಜನ್ಮದ ಇರ್ಬೋದು, ನನಗೆ ಗೊತ್ತಿಲ್ಲದೆ ಬರ್ದಿರ್ಬೋದು ನಾನು, ಇದ್ರೂ ಇರ್ಬೋದು.
ಹಾಂ, ಓಕೆ.